ನಳಿನಿ ತುಂಬಿದ ಮನೆಯ ಹಿರಿಯ ಸೊಸೆಯಾಗಿಯೇ ಬಂದ ಪದವೀಧರೆ. ಅಂದು ಅಪರೂಪಕ್ಕೆಂದು ಬಾಲ್ಯ ಸ್ನೇಹಿತನ ಮನೆಗೆ ತೆರಳಿದ್ದೆ. ರೂಮಿನ ಕುರ್ಚಿಯಲ್ಲಿ ಕುಳಿತಾಗಲೇ ಆಕೆಯ ಇಂಪಾದ ವಾಣಿ ಕೇಳಿ ಬರುತ್ತಿತ್ತು. ಪುಟ್ಟಿ, ಏ ಪುಟ್ಟಿ, ಯಾಕೆ ಸುಮ್ಮನಿರುವೆ? ಪುಟಿ ನೋಡಿಲ್ಲಿ ಯಾಕಪ್ಪ ತಣ್ಣಗಾಗಿರುವಿ? ನೀನು ಮಾತಾಡಲಿಲ್ಲ ಎಂದರೆ ನನಗೇಕೋ ಕಸಿವಿಸಿಯಾಗುತ್ತೆ. ಹೋಗಲಿ, ನನ್ನ ಬಳಿ ಯಾಕಪ್ಪ ದ್ವೇಷ? ನನಗೆ ನೀನಲ್ಲದೆ ಬೇರೆ ಯಾರಿದ್ದಾರೆ ಆಪ್ತರು? ಪುಟಿ, ಯಾಕಿನ್ನೂ ನಿನಗೆ ಈ ಸತ್ಯ ಅರ್ಥವಾಗಿಲ್ಲ? ಯಾಕೆ ನನ್ನ ಮೇಲೆ ಅಸಾಮಾನ್ಯ ಕೋಪ ನಿನಗೆ? ಪುಟಿ ಪ್ಲೀಸ್, ಬೇಡ ಕಣೋ ಸಿಟ್ಟು, ಮಾತಾಡೋ ಮುದ್ದು ಮರಿ, ಮಾತಾಡಲ್ವೇ ಎಂದಾಕೆ ಬಿಕ್ಕಿ ಬಿಕ್ಕಿ ಅಳುತ್ತಲೇ ಇದ್ದಳು. ತಕ್ಷಣ ನನ್ನ ಗೆಳೆಯ ಮೋಹನನೇ ಬಂದ. ನನ್ನಲ್ಲಾದ ತಳಮಳವನ್ನೆಲ್ಲ ತಿಳಿಸಲಾಗಿ ಆತನಿಂದ ಇನ್ನಷ್ಟು ಹೊಸ ವಿಚಾರ ತಿಳಿಯಿತು. ಆತನ ಪತ್ನಿ ನಳಿನಿ ಪ್ರಾಣಿಪ್ರಿಯೆ. ಹಾಗೆಂದೇ ಮನೆಯಲ್ಲಿ ಹತ್ತು ಬೆಕ್ಕುಗಳಿವೆ. ನಿನ್ನೆ ತಾನೇ ಎರಡು ಮರಿ ಹಾಕಿದ ಹೆಣ್ಣು ಬೆಕ್ಕಿನ ಜೊತೆ ಈ ತನಕ ಆಕೆಯ ಆಪ್ತ ಸಂಭಾಷಣೆ ಹಾಗೆ ನಡೆದಿತ್ತು. ಅದಕ್ಕೆಂದೇ ನನಗೆ ಆಕೆಯ ಆಪ್ತ ನುಡಿ ಮಾತ್ರವೇ ಕೇಳುತ್ತಿತ್ತು. ಜೊತೆಗೆ ಪ್ರತಿಸ್ಪಂದನ ಮಾತ್ರ ಅಲ್ಲಿ ಇರುತ್ತಲೇ ಇರಲಿಲ್ಲ. ಇದು ಆಕೆಯ ಪ್ರಾಣಿ ದಯಾಪರತೆ ಎಂದು ಹಿಗ್ಗಬೇಕಾಗಿಲ್ಲ. ಇದು ಯಥಾರ್ಥವಾಗಿ ಆಕೆಯ ಅಹಮಿಕೆಯ ನೃತ್ಯ ನಾಟಕವೇ ಸೈ. ಯಾಕೆಂದರೆ ಅದೇ ಪ್ರೀತಿಯನ್ನಾಕೆ ಮನೆ ಮಂದಿಯಲ್ಲಿ ತೋರಿಸುವುದೇ ಇಲ್ಲ. ಸದಾ ಸಿಟ್ಟು ಸಿಡುಕು, ಸದಾ ಕೂಗಾಟ ರೇಗಾಟ ಆಕೆಯ ಜನ್ಮ ಸಿದ್ಧ ಹಕ್ಕಾಗಿದೆಯಂತೆ. ಆಕೆ ಬೆಕ್ಕನ್ನು ಪ್ರೀತಿಸುವ ಉದ್ದೇಶವೇ ಬಾಲ ಅಲ್ಲಾಡಿಸಿಕೊಂಡು ಮ್ಯಾವ್ ಎನ್ನುತ್ತಲೇ ಸದಾ ಅದು ಹಿಂಬಾಲಿಸಬೇಕೆಂದೇ. ಮನುಷ್ಯರ್ಯಾರೂ ಆ ರೀತಿಯಲ್ಲಿ ಸಂಪೂರ್ಣ ವಿಧೇಯರಾಗಲು ಸಾಧ್ಯವೇ ಇಲ್ಲ. ಅವರು ಮಾತಿಗೆ ಪ್ರತಿವಾದ ಮಾಡಿಯಾರು ಅಥವಾ ತಿರಸ್ಕಾರವನ್ನು ತೋರಿಯಾರು. ಆಗ ಸ್ವಪ್ರತಿಷ್ಠೆ ಬೆಳೆಸಿಕೊಳ್ಳಲು ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ. ಹಾಗೆಂದೇ ಈಕೆ ಜನರೊಡನೆ ತುಂಬ ಬಿಗಿಯಾಗಿರುವಳು. ಆದರೆ ನಾಯಿ, ಬೆಕ್ಕು, ಕೋಳಿ, ಕುರಿಗಳ ಮೇಲೆ ಅಪಾರ ಪ್ರೀತಿ ತೋರಿಸಿ ಒಂದಲ್ಲ ಒಂದು ಸದಾ ಹಿಂಬಾಲಿಸುತ್ತಲೇ ಇರುವಂತೆ, ಒಂದಲ್ಲ ಒಂದು ವಿಧದಿಂದ ಮಾತುಕತೆ ನಡೆಯುತ್ತಲೇ ಇರುವಂತೆ ನೋಡಿಕೊಳ್ಳುತ್ತಾಳೆ.
ಏನೂ ಅರಿಯದ ಪ್ರಾಣಿಯನ್ನು ಪ್ರೀತಿಸುವ ಹತ್ತರಷ್ಟು ನಿಜಕ್ಕೂ ಜನರಲ್ಲಿ ಪ್ರೀತಿ ತೋರಲೇಬೇಕು. ವಿಚಾರ ವಿನಿಮಯ ಮಾಡಿಕೊಂಡು ಪರಸ್ಪರ ಅರಿತು ಬೆರೆತು ನುರಿತು ಸಮರಸದ ಬೀಡಾದರೆ ಆ ಕುಟುಂಬದಲ್ಲಿ ನಲಿವು ಸ್ಥಾಯಿಯಾಗದೇ ಇಲ್ಲ. ಅದಕ್ಕೆ ತೆರೆದ ಮನಸ್ಸು ಹಾಗೂ ವಿಶಾಲ ಹೃದಯವಂತೂ ಇರಲೇಬೇಕು. ಮಾತು ಬಲ್ಲ, ನಗಾಡಬಲ್ಲ, ವಂದಿಸಬಲ್ಲ ಮಾನವರನ್ನು ಪ್ರೀತಿಸಿ ಅವರೊಂದಿಗೆ ಬೆರೆತು ನಲಿದು ಹಗುರಾಗುವ ಬದಲು ಬಾಲ ಮಡಚಿಕೊಂಡು ಹಿಂಬಾಲಿಸುವ ಪ್ರಾಣಿಗಳನ್ನು ಜೊತೆಗಿರಿಸಿಕೊಂಡು ಅಹಮಿಕೆಯಿಂದಲೇ ವಿಲಿವಿಲಿ ಒದ್ದಾಡುವವರನ್ನು, ಭಾರವಾಗುವವರನ್ನು ಕಂಡಾಗ ಎಂಥವರಿಗೂ ವ್ಯಥೆಯಾಗದಿರದು. ಆದರೂ ಕೂಡ ಕುಗ್ಗುವುದು ಬೇಡ. ತಕ್ಷಣವೇ ಎಚ್ಚೆತ್ತು ಹೇಳೋಣ, ಸೋತರೂ ಗೆಲ್ಲೋಣ.